ನಮಸ್ಕಾರ ವೀಕ್ಷಕರೇ, M2 ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಶಾಲೆಯಲ್ಲೇ ಶಿಕ್ಷಕಿಯರಿಂದ ಸಂಡಿಗೆ ತಯಾರಿಕೆ. ಇದು ವಿದ್ಯಾಭ್ಯಾಸ ಕಲಿಸುವ ಶಾಲೆಯೋ, ಸಂಡಿಗೆ ತಯಾರಿಸುವ ಕಾರ್ಖಾನೆಯೋ? ಕೇರೂರ ಗ್ರಾಮದ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್‌ನಲ್ಲಿ ಈ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೇರೂರ ಗ್ರಾಮದ ಸರ್ಕಾರಿ ಶಾಲೆ, ಶಾಲಾ ಶಿಕ್ಷಕಿಯರಿಂದಲೇ ಸಂಡಿಗೆ ತಯಾರಿಕೆಯ ಕಾರ್ಯ. ನಾಲ್ಕು ಜನ ಅತಿಥಿ ಶಿಕ್ಷಕಿಯರಿಂದ ಸಂಡಿಗೆ ತಯಾರಿಕೆ. ಶಾಲಾ ಮಕ್ಕಳಿಗೆ ಬಿಸಿಯೂಟ ನೀಡುವ ಕೋಣೆಯಲ್ಲೇ ಸಂಡಿಗೆ ತಯಾರಿಸಿದ್ದಾರೆ. ಬಿಸಿಯೂಟ ತಯಾರಕ ಸಾಮಗ್ರಿಗಳನ್ನೇ ಬಳಕೆ ಮಾಡಿ ಸಂಡಿಗೆ ತಯಾರಿಸಲಾಗಿದೆ. ತಮ್ಮ ಸ್ವಂತ ಮನೆ ಬಳಕೆಗೆ ಸಂಡಿಗೆ ತಯಾರಿಸಿದ ಶಿಕ್ಷಕಿಯರು ಸಂಡಿಗೆ ತಯಾರಿಸಿ ಶಾಲೆಯ ಮೇಲೆ ಬಿಸಿಲಿಗೆ ಒಣಗಿಸುವ ಕಾರ್ಯ. ವಿದ್ಯಾರ್ಥಿಗಳಿಂದ ನಗೆ ಪಾಟಲಿಗೀಡಾದ ಶಾಲಾ ಶಿಕ್ಷಕಿಯರು.